MT ಕೃಷ್ಣಪ್ಪನವರು ಈಗ PWD ರಸ್ತೆ 1 ಕಿಲೋಮೀಟ್ರು ಆಗಿದೆ, ಸ್ಯಾಂಕ್ಷನ್ ಐತೆ. ಅಲ್ಲಿ ದಬೇಟದಿಂದ ಇಲ್ಲಿಗೆ ಮಾಡ್ತಾವ್ರೆ. ಆಮೇಲೆ ನಮ್ಮ ಗ್ರಾಮಸ್ಥರೆಲ್ಲ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇನ್ನೊಂದು 600 ಮೀಟ್ರ್ ಮಿಕ್ಕೈತೆ, ಬೇಗ ಮಾಡಿಕೊಡಿ ಅನ್ನೋದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಬಂದಾಗ ಮಾಡಿಸ್ತೀನಿ, ಈಗ ಪ್ರಪೋಸಲಿಗೆ ಕಳಿಸಿದ್ದೀನಿ ಅಂತಲೂ ಹೇಳಿದ್ದಾರೆ. ಆಯ್ತದೆ ನೆಕ್ಸ್ಟ್ ಇನ್ನೊಂದು 2 ತಿಂಗಳಿಗೆ ಅಂತಲೂ ಹೇಳ್ಯಾರೆ. ಹಬ್ಬಕ್ಕೆ ಗುಂಡಿ ಬಿದ್ದೇವೆ ಅಂತ ಕೇಳೋದಕ್ಕೆ ಅವ್ರ ಸ್ವಂತ ದುಡ್ಡಲ್ಲಿ ರೋಡ್ ಮಟ್ಟ ಮಾಡಿಸಿ ಜಲ್ಲಿ ಒರೆಸ್ಕೊಡಿ ಅಂತ ಇಂಜಿನಿಯರ್ಸ್ ಎಲ್ಲ ಹೇಳಿದ್ದಾರೆ. ಆಮೇಲೆ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ 4 ಲಕ್ಷ ರೂಪಾಯಿ ಶಾಸಕರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಸ್ವಂತ ದುಡ್ಡಲ್ಲಿ ಅವ್ರು ಗೆದ್ದಿದ್ದ ಖುಷಿಯಲ್ಲಿ ನಮ್ಮ ಸೋಮೇಶ್ವರ ದೇವಸ್ಥಾನಕ್ಕೆ 1 ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ ಅಂಗನವಾಡಿ ರಿಪೇರಿಗೆ 1.5 ಲಕ್ಷ ದುಡ್ಡು ಹಾಕಿದ್ದಾರೆ. ಹಾಗೆಯೇ JJM 60 ಲಕ್ಷದ್ದು JJM ಕಾಮಗಾರಿ ನಮ್ಮೂರಲ್ಲಿ ಪ್ರಗತಿಯಲ್ಲಿದೆ. ಇನ್ನು PWD ರಸ್ತೆಯಿಂದ ಇನ್ನೊಂದು ಕೋಟಿ ಹಾಕ್ಸ್ಬೇಕು. ಆಮೇಲೆ ಚರಂಡಿಗೆ PWD ರಸ್ತೆಯಿಂದ ನಮಗೆ ಬಿಪುರ ಟು ಬಿಗಿನಹಳ್ಳಿ ರಸ್ತೆ ಊರಿನ ಚರಂಡಿಗಳಿಗೆ ಅವರು ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ತದನಂತರ ತಿರ್ಗಾ ಇನ್ನೊಂದು 40 ಲಕ್ಷದ್ದು, 50 ಲಕ್ಷದ್ದು CC road ಹಾಕ್ಸ್ಕೊಡ್ತೀನಿ ಅಂತ ಹೇಳ್ಯಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ನಮ್ಮ ಮಾಲಯಮೆ ಅಮಾವಾಸ್ಯೆ ಪಕ್ಷದ ಹಬ್ಬದ ದಿನ ಅವ್ರನ್ನ ನಮ್ಮೂರಿಗೆ ಕರೆದು ಅಭಿನಂದನೆ ಸಲ್ಲಿಸೋಕ್ಕೆ ನಮ್ಮ ಊರಿನ ಪರವಾಗಿ ನಾನು ಸಂತೋಷ ಪಡ್ತೀನಿ. ಹಾಗೆ ಮಸಾಲ ಜಯರಾಮ್ರವರು ಮಾಜಿ ಶಾಸಕರು, ಅವರು ಸಹ ನಮ್ಮೂರಿಗೆ ಫಸ್ಟ್ 50 ಲಕ್ಷದ್ದು ರೋಡ್ ಹಾಕಿಕೊಟ್ಟಿದ್ರು. ಮತ್ತು CC road ಒಂದು 40 ಲಕ್ಷದ್ದು CC road ಹಾಕಿಕೊಟ್ಟಿದ್ರು. ಅವರಿಗೂ ಸಹ ನಮ್ಮ ಹಬ್ಬದ ದಿವಸ ಬಂದು ಕರೆಸಿ, ಆಮೇಲೆ ದೇವಸ್ಥಾನಕ್ಕೆ ಅವರು 5 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಅವರಿಗೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಕರಿತೀವಿ. ಹಾಗೆ ಬೆಮ್ಮೆಲ್ ಕಾಂತರಾಜ್ರವರು, ಅವರು ಇದಾಗಿದ್ದಾಗ ಏನು ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ ಅವರು ದೇವಸ್ಥಾನಕ್ಕೆ 3 ಲಕ್ಷ ಒಂದು ಸರಿ ಹಾಕಿಕೊಟ್ರು, 5 ಲಕ್ಷ ಒಂದು ಸರಿ ಹಾಕಿದ್ರು ನಮ್ಮೂರಿಗೆ. ಅವರನ್ನು ಸಹ ಕರೆದು ನಾವು ಈ ವೇದಿಕೆ ಮೇಲೆ ಅವ್ರಿಗೂ ಸಹ ನಾವು ನಮ್ಮ ಊರಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆಯೇ ಈ PWD road ನಮ್ಮ MT ಕೃಷ್ಣಪ್ಪನವರು ಆವಾಗ ಅತಿ ಹೆಚ್ಚು ನಮ್ಮ ತುರುವೇಕೆರೆ ತಾಲೂಕಲ್ಲಿ ಅತಿ ಕಡಿಮೆ ಉದ್ದದ ರಸ್ತೆ ಅಂದರೆ ನಮ್ಮದು ತಬೇಟ ಟು ಗುರುಮಠ. ಅದನ್ನು ಜಿಲ್ಲಾ ಪಂಚಾಯತಿ ರಸ್ತೆಯಿಂದ PWDಗೆ ಸೇರ್ಸೋಕ್ಕೆ ಸಖತ್ ಶ್ರಮ ವಹಿಸಿದ್ದಾರೆ. ಹಾಗೂ ಬಿಪುರ ಟು ಬಿಗ್ನಳ್ಳಿ ರಸ್ತೆ ಮಾಡ್ಸೋಕ್ಕೆ, ಅದು PWDಗೆ ಸೇರ್ಸೋಕ್ಕೆ ಅವರು ಶ್ರಮ ಅಪಾರ ಇದೆ ಅಂತ ನಾನು ಈ ಮೂಲಕ ಹೇಳ್ತೀನಿ. ಈಗಲೇ ಶೀಘ್ರದಲ್ಲೇ ಹೋಗಿ ಎಲ್ಲರನ್ನೂ ಭೇಟಿಯಾಗಿ ಆಹ್ವಾನಿಸ್ತಿದ್ದೀನಿ.